ಬೆಂಗಳೂರು ದಕ್ಷಿಣ ತಾಲೂಕಿನ ದೊಡ್ಡಗುಣ ದೊಡ್ಡಗುಣ ತುಗು ಪಟ್ಟಣ ಪಂಚಾಯಿತಿಯ ಎಲ್ಲ ಬಂಧು ಮಗಿಗರೇ ಇವತ್ತು ನೂತನವಾದಂತಹ ಒಂದು ನಿಮ್ಮ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ನಾನು ಬಂದಿದ್ದೇನೆ ನಾನು ಈ ಭಾಗದಲ್ಲಿ ಬಹಳ ಹತ್ತಿರದಿಂದ ಬಂದೆ ಇದು ಬೆಂಗಳೂರು ನಗರ ಇತಿಹಾಸ ಇದೆ ಪತ್ತಲೇ ಎಲೆಸಿಟ ನಮ್ಮ ಎಂಟ್ನಾ ಸಿಟಿಗೆ ಆವತ್ತ ಕಾಲದಲ್ಲಿ ನಾನೇ ಜನ ಎಲೆಸಿಟ ಅಂತ ಹೇಳಿ ಕಾನೂನನ್ನ ಕೆಲವು ಒತ್ತಡದ ಬೆಳೆ ತಂದೆ ನಮ್ಮ ಶಾಸಕರು ಮತ್ತು ಅನೇಕ ಲೀಡ್ಸ್ ಇಷ್ಟಪಟ್ಟರು ಮತ್ತು ಮುಖಂಡರು ಸರಿಯಾಗಿ ಟ್ಯಾಕ್ಸ್ಗಳನ್ನು ನಾನು ಪಂಚಾಯಿತಿಗಳಿಗೆ ಕೊಡ್ತಾ ಇಲ್ಲ ಅಂತ ಅವರು ನನಗೆ ಅನೇಕ ಬಾರಿ ನನಗೆ ಮನವಿಯನ್ನು ಮಾಡಿದ್ದಾರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ ಬೆಂಗಳೂರಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದೀವಿ ನಾನು ಚುನಾವಣಾ ದೃಷ್ಟಿಯಿಂದ ರಾಜಕೀಯದ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೀನಿ ಈ ಗ್ರೇಟರ್ ಬೆಂಗಳೂರು ಮಾಡಿ ಐದು ಕಾರ್ಪೊರೇಷನ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗಾಗಲೇ ಗೌರ್ನರ್ ಸಮ್ಮತಿ ಕೊಟ್ಟು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ಅಂಗೀಕಾರ ಸುಪ್ರೀಂ ಕೋರ್ಟ್ ಕೂಡ ನಾನು ಎಲೆಕ್ಷನ್ ಮಾಡ್ತೀನಿ ಅಂತೇಳಿ ಅಫಿಡವಿಟ್ ಅನ್ನ ಫೈಲ್ ಮಾಡಿದ್ದೇನೆ ಯಾವ ಕಾರಣಕ್ಕೂ ನಾವು ಎಲೆಕ್ಷನ್ ಇಸಲಿಲ್ಲ ಮೂವತ್ತೊಂದನೇ ತಾರೀಕು ಅಕ್ಟೋಬರ್ ಒಳಗೆ ಇದರ ರೂಪುರೇಷೆಗಳೆಲ್ಲ ಕೂಡ ಎಷ್ಟು ವಾರ್ಡ್ ಬರಬೇಕು ಹೇಗೆ ಬರಬೇಕು ಅಂತ ಹೇಳಿ ತೀರ್ಮಾನ ಆಗ್ತದೆ ಈ ಮಧ್ಯದಲ್ಲಿ ನಿಮ್ಮ ಶಾಸಕರು ಮತ್ತು ನಮ್ಮ ಮುಗ್ಗಂಡೆಲ್ಲ ಸೇರಿ ಇದು ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಬೇಕು ಅಂತ ಹೇಳಿ ನನ್ನೆಲ್ಲ ಒತ್ತು ಮಾಡ್ತಾ ಇದು ಬಹಳ ಅವಶ್ಯಕತೆ ನಾನು ಇಲ್ಲ ಅಂತ ನಾನು ಹೇಳಿ ನಮ್ಮ ಆನೆಕಲ್ಲಿ ಶಾಸಕರಂತ ಶಿವಣ್ಣವರು ಕೂಡ ಈ ವಿಚಾರವನ್ನ ಅನೇಕ ಬಾರಿಗಳಿಗೆ ಪ್ರಸ್ತಾವನೆ ಮಾಡಿದ್ದಾರೆ ರಮೇಶ್ ಅವರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ ಡಿ ಕೆ ಸುರೇಶ್ ಅವರು ಕೂಡ ನಿಮ್ಮ ಮಾಜಿ ಸಂಸದ ಸದಸ್ಯರು ಕೂಡ ಎಲ್ಲೆಲ್ಲಿ ಅಭಿವೃದ್ಧಿ ಆಗಿದೆ ಅದೆಲ್ಲ ಹೊಸದಾಗಿ ದಕ್ಷಿಣ ಏನು ಬೆಂಗಳೂರು ನಗರ ಕಾರ್ಪೊರೇಷನ್ ಸ್ಥಾಪನೆ ಆಗಿದೆ ಅದಕ್ಕೆಲ್ಲ ಕೂಡ ಹೊಸ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ಸೇರಬೇಕು ಅಂತ ಕೂಡ ನನ್ನ ಹತ್ರ ಹತ್ತಾರು ಬಾರಿ ಚರ್ಚೆಗಳು ಕೂಡ ಮಾಡಿ ಈಗಾಗಲೇ ಅದಕ್ಕೆ ನೀರಿನ ನಾವು ತಯಾರು ಮಾಡಿದ್ದೇವೆ ಸದ್ಯಕ್ಕೆ ಏನು ಕಾರ್ಪೊರೇಷನ್ ಒಳಗಡೆ ಈ ಎಡೆ ಕಾರ್ಪೊರೇಷನ್ಗೆ ಎಲೆಕ್ಷನ್ ಆಗ್ತದೆ ನಿಮ್ಮ ಬಹಳ ವರ್ಷದಿಂದ ನಿಮಗೆ ಅಧಿಕಾರ ಕೊಟ್ಟಿರಲ್ಲ ಬಿ ಜೆ ಪಿ ಸರ್ಕಾರ ನೋಡಿದು ಕಾಂಗ್ರೆಸ್ ಸರ್ಕಾರಗಳ್ ఇక్కడ నేను నిన్న ఎలక్షన్ బద్ద ముందు కార్పొరేషన్ చునవణ వ్యాప్తి గమనం ఇట్టుకొండే ఇక్కడ ఎలక్షన్ కిడ్లి ఎలా తరద క్రమవ కైగ మాత ఈ సందర్భ పట్టణ పంచాయతి కార్పొరేషన్ ఎరడు సమత ముందుకు యకూడా దూర ఇంటికి దక్షిణ కార్పొరేషన్ జాస్తి కూడా సురేష్ ప్రసాద్ గోపినాథ్ నమ్మ ఎలా రమేష్ జాయ్ రమాజీ ಈ ನೀರನ್ನ ಕೊಡಬೇಕು ಅಂತೇಳಿ ಹೇಳಿದ್ದಾರೆ ಇದು ಕೂಡ ನಾನು ಕೂಡಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೂ ಕೂಡ ತಾವೇ ನೀರನ್ನು ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಬೆಂಗಳೂರು ಐದು ಎಲಕ್ಷೆಗಳು ನಿಲ್ಸುದಿಲ್ಲ ನಿಮ್ಮಲ್ಲಿರುವಂತಹ ಏನು ಹೊಸ್ತಾಗಿ ನಾವು ವರ್ಷ ಮಾಡಿದ್ದೇವೆ ಪಟ್ಟಣ ಪಂಚಾಯಿತಿ ಸಿಎಂ ಸಿಗಳನ್ನ ಏನು ಮಾಡಿದ್ದೀವಿ ಜನಸಂಖ್ಯೆ ದೊಡ್ಡ ಬೆಳೆದಿದೆ ಅದನ್ನೆಲ್ಲ ಕೂಡ ಮುಂದಿನ ದೃಷ್ಟಿಯಿಂದ ನಿಮ್ಮ ಭಾಗವನ್ನು ಎಕ್ಸ್ಟೆಂಡ್ ಮಾಡಿ ಬೆಂಗಳೂರು ನಗರದ ಕಾರ್ಪೊರೇಷನ್ ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಗೆಲ್ಲ ಕೂಡ ನೀವು ಕರೆದಿದ್ದೀರಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಈಗಾಗಲೇ ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಅನೇಕ ಕಾಮಗಾರಿಗಳನ್ನ ಈ ಒಂದು ಪಟ್ಟಣ ವ್ಯಾಪ್ತಿಯಲ್ಲಿ ಅನುಮತಿ ಕೂಡ ಕೊಟ್ಟಿದ್ದೇನೆ ದೊಡ್ಡ ಪಟ್ಟಣ ಪಂಚಾಯತಿ ಕಾರ್ಯಾಲಯ ಮುಂದಕ್ಕೆ ಈ ಬೋರ್ಡ್ ಇದೆ ಬಹುಶಃ ಮುಂದಕ್ಕೆ ಆದಷ್ಟು ಜಲ್ದಿ ಅದು ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ ಅಂತ ಒಳ್ಳೆ ಸೇರ್ಕೊಂಡ

ಲಿಸ್ಟ್ ಲಿಸ್ಟ್ನ ಮುಂದಕ್ಕೆ ಸರಿ ಮಾಡ್ಕೊಳ್ಳೋಣ ನೀವು ಎಲ್ಲ ಹೋಟೆಲ್ ಮುಂದೆ ಬೆಂಗಳೂರು ಅವಕಾಶ ಕೊಡಕ್ಕೆ ಹೋಗ್ಬೇಡಿ ಇದನ್ನ ಮಾಡಿ ಮುಂದಕ್ಕೆ ಇವತ್ತು ಈಗಾಗಲೇ ನಾವು ಹತ್ತನೇ ತಾರೀಕು ಪ್ರಧಾನಮಂತ್ರಿಗಳು ನಿಮ್ಮ ಈ ಭಾಗಕ್ಕೆ ಬರ್ತಾ ಇದ್ದಾರೆ ಉದ್ಘಾಟನೆ ಮಾಡ್ತಾ ಇದ್ದಾರೆ ಏನು ರೈಲು ಏನಿತ್ತು ಮೆಟ್ರೋ அது எல்லோருக்கு வர்த்தே நீலும் கூட இங்கே ஜாஸ்தி ஆகவே தின ஜாஸ்தி இம்ப்ளாய்மெண்ட் கிரியேட் ஆகவே டிராஃபிங் கடமை தீர்மானவர்களுக்கு அவசியத்தை இல்லை ஏற்கோடு பார்லிமெண்ட் எலட்சன் நோட் இல்ல ஜனசியை இத்த

ಅದೇ ವ್ಯಾಪ್ತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಇವತ್ತು ಐ ಟಿ ಕಂಪ್ನಿಗಳಲ್ಲಿ ಯಾವ ರೀತಿ ಟ್ಯಾಕ್ಸ್ ಕೊಡ್ತಾ ಇದೆ ಆ ರೀತಿ ಅದೇ ವ್ಯಾಪ್ತಿಯಲ್ಲಿ ಈಗ ಮಾಲಿ ಎಷ್ಟ ಅಷ್ಟೇ ನೀವು ಕೂಡ ಕೊಡ್ಬೇಕು ಯಾರು ಮನೆಗೆ ಮಳಿಗೆ ಕೊಡ್ತಾ ಇದೆ ಎಲ್ಲ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಎಲ್ಲ ವಸೂಲು ಮಾಡ್ತಾ ಇದೆ ಬೇರೆ ಬೇರೆ ಎಲ್ಲ ಕೂಡ ಅನುಕೂಲವಾಗಿದ್ದಾರೆ ಪಾಪ ದೊಡ್ಡ ಕಂಪ್ನಿಯವರು ಟ್ಯಾಕ್ಸ್ ಕೊಡುವುದಿಲ್ಲ ಅಂತ ಹೇಳಿಲ್ಲ ಈ ಕೆಲವರು ಇವರು ತೀರ್ಮಾನಗಳನ್ನ ಮಾಡ್ತಾ ಇದ್ದಾರೆ ನಾನೇನೋ ಒಂದು ಅವರಿಗೆ ಬೆಳಿಲಿ ಅಂತ ಅವಕಾಶ ಮಾಡಿಕೊಟ್ಟೆ ಮುಂದಕ್ಕೆ ಇದ್ರ ಬಗ್ಗೆ ಒಂದು ದಿಟ್ಟವಾದಂತ ತೀರ್ಮಾನ ತೆಗೆದುಕೊಳ್ತೇನೆ ಈಗಾಗಲೇ ಶಾಸಕರಲ್ಲ ರಾಮಾಜ್ರು ಮತ್ತು ಗೋಪಿನಾಥ್ ಗೋಪಿನಾಥವರೆಲ್ಲ ಕೂಡ ಅವರು ಅಸಮ್ಲಿ ಕೂಡ ಕೌನ್ಸಿಲ್ ಕೂಡ ಇದ್ರ ಬಗ್ಗೆ ವ್ಯಾಪಕವಾದಂತ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ನನ್ನ ಮುಂದೆ ಮಣಿಸಿದ್ದಾರೆ ಸೊ ಕೂಡ ತೀರ್ಮಾನವನ್ನು ಮಾಡಿ ಅನುಕೂಲ ಮಾಡಬಹುದು ಇದಲ್ಲದೆ ಇವತ್ತು ಅನೇಕ ಹೊಸ ಕಾಮಗಾರಿಗಳಿಗೆ ಕೆಲವು ಬಿಡುಗಡೆ ಮಾಡುವಂಥದ್ದು ಕೆಲವರಿಗೆ ಸಹಾಯ ಮಾಡುವಂಥದ್ದು ಎಲ್ಲ ಕೂಡ ಇವತ್ತು ಅನುಮೋದನೆ ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ ಏನು ನೀವು ಚಿಂತೆ ಮಾಡಬೇಡ ಇವತ್ತು ನನಗೆ ಕ್ಯಾಬಿನೆಟ್ ಇದೆ ಎಪ್ಪತ್ತು ಸಬ್ಜೆಕ್ಟ್ ಇದೆ ನಾನು ಬರಲಿ ಇಲ್ಲ ನಾಯಕ ಗುರುವಾರ ಶಿಕ್ಷಣ ಕೇಳಿಕೊಂಡು ನಮಗೆ ಬಿಟ್ಟಿದ್ದೆ ಗುರುವಾರ ಸಾಮಾನ್ಯ ಕ್ಯಾಬಿನೆಟ್ ಬಿಟ್ಟಿದೆ

ಹದಿನೇಳು ಸಾವಿರ ಕೋಟಿ ರೂಪಾಯಿ ಕಟ್ಟಿದರೆ ಎರಡು ಭಾಗದಲ್ಲಿ ಕಾರ್ಯಸುಮಾನು ಅವರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬೆಂಗಳೂರು ನಗರಕ್ಕೆ ಹೊಸ ರೂಪ ಮುಂದಿನ ಭವಿಷ್ಯಕ್ಕೆ ಬೆಂಗಳೂರಿಗೆ ಈ ಟ್ರಾಫಿಕ್ ದಟ್ಟಣೆ ಯಾವ ರೀತಿ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಏರ್ಪೋರ್ಟ್ಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತು ನಿರ್ಮಲಕ್ಕೆ ఇవేలా కూడా ఫ్లైఓవర్లు కోలార్ రస్తే కూడా డబల్ రోడ్ న్యాషనల్ హైవే కూడా అదా మేర హైకోర్టు ఉత్తర నన్ను కూడా ప్రైమ్ మినిస్టర్ బుక్ ేం అవశ్యకే ఇదెల్ పరంగా ఇలా విచారణ కూడా నన్ను మనసులో ఆ హిన్నే తమ భావన అర్థకొండ ನಾನು ಕೆಲಸ ಮಾಡಲಿಕ್ಕೆ ಸಿಕ್ಕಿದ್ದೇನೆ ನೀವೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಡಿ ಕೆ ಶಿವಕುಮಾರ್ಗೆ ನಿಮ್ಮೆಲ್ಲರ ಪಕ್ಷಾಧೀನ ಗಮನ ಇಟ್ಕೊಂಡು ಹೋಗಿ ಇವತ್ತೇನಾದ್ರೂ ನಮ್ಮ ಕಾಲದಲ್ಲಿ ಇಂಥ ಒಂದು ಐತಿಹಾಸಿಕ ಆಗಲಿಲ್ಲ ಅಂದರೆ ಮುಂದಕ್ಕೆ ಅವರು ಕೂಡ ಆಗೋದಿಲ್ಲ ಅಂತ ಕೂಡ ನನಗೆ ಹೇಳಿ ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಸಹಕಾರ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಇಷ್ಟು ಮಾತ್ರ ಹೇಳಿ ಎಲ್ಲ ವೇದಿಕೆಗಳೆಲ್ಲ ಗಣ್ಯರಿಗೆ ಒಂದಿಸಿ ಶುಭ ಹಾರೈಸಿ ತಮಗೂ ಕೂಡ ಎಲ್ಲ ಶುಭ ಹಾರೈಸಿ ನಾನು ಕ್ಯಾಬಿನೆಟ್ ಹೋಗೋದ್ರಿಂದ ನನ್ನ ನಿರ್ಗಮನಕ್ಕೆ ಅಥವಾ ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಪಾಸ್ ನಾನು ಮಾತನಾಡುತ್ತೇನೆ ನಮಸ್ಕಾರ